ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಬಸಳೆ ಗಿಡವನ್ನು ನಾಟಿ ಮಾಡೋದು ಹೇಗೆ, ಮಾಡುವ ವಿಧಾನ ಹೇಗೆ ಅಂತ ತಿಳ್ಕೊಳ್ಳುವ. ತುಂಬ ಜನ ಕೇಳ್ತಾಯಿದ್ರು ಬಸಳೆಯನ್ನು ಹೇಗೆ ಬೆಳೆಸುವಂಥದ್ದು, ಬಸಳೆಯನ್ನು ನಡುವ ಕ್ರಮ ಹೇಗೆ ಅಂತ. ಬಸಳೆಯನ್ನು ನಡಲಿಕ್ಕೆ ಮೊದಲಿಗೆ ನಮಗೆ ಬಸಳೆ ದಂಟು ಅಂತ ನಾವು ಹೇಳ್ತೇವಲ್ಲ, ಬಸಳೆ ದಂಟು ನಮಗೆ ಬೇಕಾಗಿದೆ. ಅಥವಾ ಬಸಳೆ ಅಲ್ಲಿ ಬರುವಂತಹ ಬೀಜ, ಕೆಲವೊಂದು ಬೀಜಗಳು ಬರ್ತದೆ. ನಾನು ಹಳೆಯ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸಿದ್ದೆ ಯಾವ ರೀತಿ ಬೀಜ ಬರ್ತದೆ ಅಂದ್ರೆ. ಬಸಳೆಯಲ್ಲಿ ಹೂ ಬರ್ತದೆ, ಅದಾದ ನಂತರ ಕಾಯಿಗಳಾಗ್ತದೆ. ಆ ಕಾಯಿಗಳು ಹಣ್ಣಾದ ನಂತರ ಆ ಹಣ್ಣನ್ನು, ಬೀಜವನ್ನು ನಾವು ಒಂದು ಪ್ಲಾಸ್ಟಿಕ್ ಕವರಲ್ಲಿ ಮಣ್ಣನ್ನು ಹಾಕಿದರೂ ಕೂಡ ಗಿಡ ಬರ್ತದೆ, ನೆಲದಲ್ಲಿ ಹಾಕಿದರೂ ಕೂಡ ಗಿಡ ಬರ್ತದೆ. ಆ ರೀತಿಯಾಗಿ ಕೂಡ ಬೆಳೆಸ್ಬೋದು. ಹಾಗೆಯೇ ನಾವಿಲ್ಲಿ ಯಾವ ರೀತಿಯಾಗಿ ಬೆಳೆಸ್ತಾ ಇದೆ ಅಂತ ನಿಮಗೆ ತೋರಿಸ್ತೇನೆ, ಯಾವ ರೀತಿ ನಡುವಂಥದ್ದು ಅಂದರೆ. ಈಗ ಬಸಳೆ ದಂಟನ್ನು ತಗೊಂಡು, ಈ ರೀತಿಯಾದ ದಂಟನ್ನು ತಗೊಂಡ್ರೆ, ನಾವೀಗ ಪೇಟೆಯಿಂದ ಅಂಗಡಿಯಿಂದ ತಗೊಂಡು ಬಂದರೆ ಅದರಲ್ಲಿ ಅದರ ಸೊಪ್ಪುಗಳನ್ನೆಲ್ಲ ತೆಗಿಬೇಕು. ಸ್ವಲ್ಪ ಮೇಲಿನ ಒಂದು ಅದರ ಚಿಗುರು ಇದೆಯಲ್ಲ, ಅದನ್ನು ತೆಗಿಬೇಡಿ, ಅದು ಹಾಗೇ ಇರಲಿ. ಮೇಲಿನ ಚಿಗುರು, ಸಣ್ಣ ಚಿಗುರು ಬರ್ತಾ ಇರ್ತದಲ್ಲ, ಅದನ್ನು ತೆಗಿಬೇಡಿ, ಅದು ಹಾಗೇ ಇರಲಿ, ಅದನ್ನು ಹಾಗೆ ಇಡುವಂಥದ್ದು. ಈಗ ಮೊದಲಿಗೆ ಇದನ್ನು ನಡಬೇಕಾದ್ರೆ ನಾವೇನು ಮಾಡಬೇಕು ಅಂದರೆ, ಇದರ ಕೊಡಿ ಅಂದರೆ ನಡುವಂತಹ ಒಂದು ಕಡೆ ಇದೆಯಲ್ಲ, ಆ ಕಡೆಯನ್ನು ಸ್ವಲ್ಪ ಗುದ್ಕೊಳ್ಬೇಕು ಈ ರೀತಿ. ಅದನ್ನು ಸ್ವಲ್ಪ ಜಜ್ಜಿಕೊಳ್ಳುವಂಥದ್ದು. ಅದರ ಕಡೆ ಇದೆಯಲ್ಲ, ಕೊಡಿ ಅದೇ ರೀತಿಯಲ್ಲಿ ಇರಲಿ, ಈ ಚಿಗುರು ಹೀಗೆ ಇರಲಿ. ಇದರ ಕಡೆಯ ಭಾಗವನ್ನು ನಮ್ಮ ಹಳ್ಳಿ ಕಡೆಯಲ್ಲೆಲ್ಲ ಏನು ಮಾಡ್ತಾರೆ ಅಂದರೆ ಅದನ್ನು ಬಾಯಿಯಿಂದ ಕಚ್ಚುತ್ತಾರೆ. ಕಚ್ಚಿ ಸ್ವಲ್ಪ ಅದನ್ನು ಜಜ್ಜಿಕೊಳ್ಳುವಂಥದ್ದು. ಜಜ್ಜಿಕೊಂಡಾಗ ಸ್ವಲ್ಪ ಲೋಳೆ ರೀತಿಯಲ್ಲಿ ಬರ್ತದೆ. ಹಾಗೆ ಅದರಲ್ಲಿ ಒಂದು ಸ್ವಲ್ಪ ನೋಡಿ ಈ ರೀತಿಯಾಗಿ ಕಾಣ್ತದ, ಆ ರೀತಿಯಾಗಿ ಮಾಡ್ಕೊಳ್ಬೇಕು. ಒಂದು ನಾವೇನು ಮಾಡಬೇಕು ಅಂದರೆ ಕಲ್ಲಿನ ಸಹಾಯದಿಂದ ಈ ರೀತಿಯಾಗಿ ಸ್ವಲ್ಪ ಜಜ್ಜಬೇಕು. ಅದರ ಎಲ್ಲ ಒಂದು ಕಡೆ ಇದೆಯಲ್ಲ, ಅದನ್ನು ಸ್ವಲ್ಪ ಜಜ್ಜಿಕೊಳ್ಬೇಕು. ಅಥವಾ ನಾವು ಬಾಯಿಯಿಂದ ಹಲ್ಲಿನ ಮುಖಾಂತರ ಹಲ್ಲಲ್ಲಿ ಕೂಡ ಅದನ್ನು ಕಚ್ಚಿಕೊಳ್ಬೋದು. ನೋಡಿ, ಇಲ್ಲಿಗೆ ನಾನು ಹಲ್ಲಲ್ಲಿ ಕಚ್ಚಿದೆ ನೋಡಿ, ಅಲ್ಲಿ ಕಚ್ಚಿದಾಗ ಈ ರೀತಿಯಾಗಿ ಆಗ್ತದೆ ನೋಡಿ. ಇದು ಮೊದಲಿನ ಒಂದು ಕಾಲದಿಂದ ಮಾಡ್ತಾ ಇದ್ದಂತಹ ಕ್ರಮ ಅಂತ ನಮ್ಮ ಮನೆಗಳಲ್ಲಿ ಪಕ್ಕದ ಮನೆಯವರೆಲ್ಲ ಈ ರೀತಿಯಾಗಿ ಹೇಳ್ತಾ ಇದ್ದರು. ಈ ರೀತಿಯಾಗಿ ಮೊದಲಿಂದಲೂ ಕೂಡ ಈ ರೀತಿಯಾಗಿ ಮಾಡ್ತಾರೆ, ಯಾವಾಗಲೂ ಬಸಳೆ ಗಿಡವನ್ನು ನಡಬೇಕಾದ್ರೆ ಆ ರೀತಿ ಮಾಡ್ತಾರೆ ಅಂತ ಹೇಳ್ತಾರೆ. ಹಾಗೆ ನೀವು ನಿಮಗೆ ಆ ರೀತಿಯಾಗಿ ಮಾಡಲಿಕ್ಕೆ ಇಷ್ಟ ಇಲ್ಲ ಅಂತಂದರೆ ಕಲ್ಲಿನಿಂದ ಸ್ವಲ್ಪ ಜಜ್ಜಿ ನೋಡ್ಕೊಳ್ಳಿ, ಎಲ್ಲವನ್ನು ಮಾಡಬೇಡಿ. ಒಂದು ವೇಳೆ ನಿಮಗೆ ಇದರಲ್ಲಿ ಯಾವುದೇ ರೀತಿಯ ಅನುಮಾನ ಇದ್ದರೆ ನೀವೇನು ಮಾಡಿ, ಎಲ್ಲ ಗಿಡವನ್ನು ಆ ರೀತಿ ಮಾಡಬೇಡಿ, ಒಂದೆರಡು ದಂಟನ್ನು ಆ ರೀತಿಯಾಗಿ ಮಾಡ್ಕೊಳ್ಳಿ. ಅದನ್ನು ಆ ರೀತಿಯಾಗಿ ಎಲ್ಲ ದಂಟನ್ನು ಮಾಡಿಕೊಂಡ ನಂತರ ಅದನ್ನು ಪಕ್ಕಕ್ಕೆ ಇಡಿ.
ಅದಾದ ನಂತರ ನಾವು ಸ್ವಲ್ಪ ಗುಂಡಿಯನ್ನು ತೆಗಿಬೇಕು ಮಣ್ಣನ್ನು. ಅದಕ್ಕೆ ನೀವು ಹಟ್ಟಿ ಗೊಬ್ಬರ ಇದ್ದರೆ ಹಟ್ಟಿ ಗೊಬ್ಬರವನ್ನು ಕೂಡ ಹಾಕ್ಕೊಳ್ಬೋದು, ಸುಡು ಮಣ್ಣು ಇದ್ದರೆ ಹಾಕ್ಬೋದು. ಇಲ್ಲಿ ನಾವಿಲ್ಲಿ ಸುಡು ಮಣ್ಣನ್ನು ಹಾಕಿದ್ದೇವೆ ಇಲ್ಲಿ. ಹಾಗೆ ಸ್ವಲ್ಪ ಸಗಣಿ ಹುಡಿ ಇದ್ದರೆ ಸಗಣಿ ಹುಡಿಯನ್ನು ಕೂಡ ಹಾಕ್ಬೋದು. ಈ ರೀತಿಯಾಗಿ ನಾವು ಸ್ವಲ್ಪ ಜಾಸ್ತಿ ಇದಕ್ಕೆ ಗುಂಡಿ ಬೇಕು ಅಂತ ಇಲ್ಲ, ಸ್ವಲ್ಪ ಗುಂಡಿ ಇದ್ದರೆ ಸಾಕು, ಜಾಸ್ತಿ ಗುಂಡಿ ಬಸಳೆ ಗಿಡಕ್ಕೆ ಬೇಕಾಗಿಲ್ಲ. ಅದಾದ ನಂತರ ಬಸಳೆಯನ್ನು ನೆಡಬೇಕಾದ್ರೆ ನಾವು ಈ ರೀತಿಯಾಗಿ ಕುತ್ತ ನಡಲಿಕ್ಕಿಲ್ಲ, ಅದನ್ನು ಸ್ವಲ್ಪ ಓರೆಯಾಗಿ ನೋಡಿ, ನಾವು ಸ್ವಲ್ಪ ಜಜ್ಜಿದ್ದೇವೆಲ್ಲ, ಆ ರೀತಿಯಾಗಿ ಜಜ್ಜಿದ ನಂತರ ಈ ರೀತಿಯಾಗಿ ಓರೆಯಾಗಿ ನಡುವಂಥದ್ದು ನೋಡಿ. ಇವಾಗ ನಾನು ಎರಡು ಗಿಡವನ್ನು ಇಲ್ಲಿ ನೆಡ್ತೇನೆ. ಈ ರೀತಿಯಾಗಿ ಮಾಡಿ ಅದಕ್ಕೆ ಆ ಮಣ್ಣನ್ನು ಮುಚ್ಚಿ ಓರೆ ರೀತಿಯಲ್ಲಿ ಇರಬೇಕು, ಒಂದು ಎಲ್ ಶೇಪ್ ಅಂತ ಹೇಳ್ಬೋದು, ಆ ರೀತಿಯಲ್ಲಿ ನಡುವಂಥದ್ದು. ಇದಕ್ಕೆ ಬೇಕಾದರೆ ನೀವು ಒಂದು ಕೋಲನ್ನು ಕೊಟ್ಟು ಆಧಾರಕ್ಕೆ ಕೂಡ ಇಡ್ಬೋದು, ಇಲ್ಲದಿದ್ದರೆ ನೆಲದಲ್ಲಿ ಈ ರೀತಿ ಬಿಟ್ಟು ಬಿಡುವಂಥದ್ದು. ನೆಲದಲ್ಲಿ ಹೋಗಲಿ ಅಂತಾದರೆ ನೆಲದಲ್ಲಿ ಈ ರೀತಿಯಾಗಿ ಬಿಡುವಂಥದ್ದು. ಆ ರೀತಿಯಾಗಿ ನಟ್ಕೊಂಡು ಹೋಗಬೇಕು. ಎರಡೆರಡು ಬುಡ ಕೂಡ ನೀವು ನಟ್ಕೊಳ್ಬೋದು. ಈ ರೀತಿಯಾಗಿ ಅಲ್ಲಿ ಎಲ್ಲವನ್ನು ಕೂಡ ಸ್ವಲ್ಪ ಓರೆಯಾಗಿ ಓರೆ ರೀತಿಯಲ್ಲಿರಬೇಕು. ಈ ರೀತಿಯಾಗಿ ಎಲ್ಲವನ್ನು ಆ ರೀತಿ ಇಡಿ. ಅದಾದ ನಂತರ ಆ ಒಂದು ಅಷ್ಟು ಭಾಗಕ್ಕೆ ಮಣ್ಣನ್ನು ಹಾಕ್ಕೊಳ್ಳುವ. ನೋಡಿ, ಇಲ್ಲೀಗ ಇಷ್ಟು ಮಣ್ಣನ್ನು ಹಾಕಿ ಆಯ್ತಲ್ಲ. ಮಣ್ಣನ್ನು ಹಾಕಿದ ನಂತರ ನೀವೇನು ಮಾಡಬೇಕು ಅಂದರೆ, ಈಗ ಇನ್ನು ಅದಕ್ಕೆ ಸ್ವಲ್ಪ ಸುಡು ಮಣ್ಣಿದ್ರೆ ಹಾಕ್ಕೊಳ್ಬೋದು, ಸಗಣಿ ಹುಡಿ ಇದ್ದರೆ ಹಾಕ್ಕೊಳ್ಬೋದು, ಅಡಿಕೆ ಸಿಪ್ಪೆ ಕೂಡ ಹಾಕ್ಕೊಳ್ಬೋದು. ಆ ರೀತಿ ಹಾಕಿದರೆ ಆಯಿತು. ಪ್ರತಿ ದಿವಸ ಒಂದು ಸಲ ನೀರನ್ನು ಹಾಕಿ ಇಟ್ಟರೆ ಅದು ಚಿಗುರು ಬರ್ತದೆ. ನಮಗೆ ಅಲ್ಲಿಯೇ ನಾವು ಚಪ್ಪರವನ್ನು ಮಾಡ್ತೇವೆ ಅಂತಾದರೆ ಆ ಗಿಡವನ್ನು ಸ್ವಲ್ಪ ಈ ರೀತಿಯಾಗಿ ಮೇಲ್ಗಡೆಯಲ್ಲಿ ಈ ರೀತಿಯಾಗಿ ಒಂದು ಕೋಲು ಅಡರನ್ನು ಕೊಟ್ಟು ಅದನ್ನು ಸ್ಟ್ರೈಟ್ ಮಾಡಿ ಇಡುವಂಥದ್ದು. ನೆಲದಲ್ಲಿ ಹೋಗಲಿ ಅಂತ ಇದ್ದವರು ನೆಲದಲ್ಲಿ ಹೋಗಲಿಕ್ಕೆ ಬಿಡ್ಬೋದು. ನೆಲದಲ್ಲಿ ಕೂಡ ಬಸಳೆ ಚೆನ್ನಾಗಿ ಹೋಗ್ತದೆ. ನೆಲದಲ್ಲಿ ಕೂಡ ಹೋಗಿ ಬಸಳೆ ನಮಗೆ ಸಿಗ್ತದೆ. ಆ ರೀತಿ ಕೂಡ ಮಾಡ್ಕೊಳ್ಬೋದು. ನೀವಿನ್ನು ಪಾಟ್ಗಳಲ್ಲಿ ಹಾಕ್ತಾ ಇದ್ದೀರಿ ಅಂತಾದರೆ, ಪಾಟಲ್ಲಿ ನಾವು ಬಸಳೆ ಗಿಡವನ್ನು ಮಾಡ್ತಾ ಇದ್ದೇವೆ ಅಂತಂದರೆ ಪಾಟಲ್ಲಿ ಆದರೂ ಕೂಡ ನೀವೇನು ಮಾಡಬೇಕು, ಈ ರೀತಿಯಾಗಿ ನೆಡಬೇಕು. ಅಂದರೆ ಅಡ್ಡವಾಗಿ ಗಿಡವನ್ನು ಸ್ವಲ್ಪ ಅಡ್ಡವಾಗಿ ಮಣ್ಣಿನ ಅಡಿಯಲ್ಲಿ ಹಾಕಿ ನೆಡಬೇಕು. ಈ ರೀತಿಯಾಗಿ ಮಾಡಿದರೆ ಬೇಗ ಚಿಗುರು ಕೂಡ ಬರ್ತದೆ, ಹಾಗೆ ಗಿಡ ಕೂಡ ಚೆನ್ನಾಗಿ ಬೆಳೀಲಿಕ್ಕೂ ಕೂಡ ಸಹಾಯ ಆಗ್ತದೆ. ನೀವು ಕೂಡ ಒಮ್ಮೆ ಮಾಡಿ ನೋಡಿ. ಪಾಟ್ಗಳಲ್ಲಿ ಕೂಡ ಬಸಳೆಯನ್ನು ಮಾಡ್ಬೋದು. ಬಸಳೆ ಗಿಡ ಇಲ್ಲ ಅಂತಾದರೆ ನೀವೇನು ಮಾಡಿ, ನೀವು ಪೇಟೆ ಅಂಗಡಿಗಳಲ್ಲಿ ಸಿಕ್ಕಿದರೆ ಬಸಳೆಯನ್ನು ತಗೊಂಡು ಬನ್ನಿ. ಇಲ್ಲದಿದ್ದರೆ ನೀವು ಆನ್ಲೈನಲ್ಲಿ malabar spinach ಅಂತ ಸಿಗ್ತದೆ. ಆ ಮಲಬಾರ್ ಸ್ಪಿನಾಚ್ನ ಸೀಡ್ಸ್ ಅಂತ ಹಾಕಿ ಆ ಸೀಡ್ಸ್ಗಳು ಕೂಡ ನಾವು ಹಾಕಿ ಗಿಡವನ್ನು ಮಾಡ್ಬೋದು.
ನೀವು ಸೀಡ್ಸ್ ತಂದ ನಂತರ ಅದನ್ನು ಒಂದು ಪ್ಲಾಸ್ಟಿಕ್ ಕವರಲ್ಲಿ ಮಣ್ಣನ್ನು ಹಾಕಿ ಗಿಡ ಮಾಡಿದ ನಂತರ ನೆಲದಲ್ಲಿ ನೀವು ನಾಟಿಯನ್ನು ಮಾಡ್ಬೋದು. ಈ ರೀತಿಯಾಗಿ ಬಸಳೆ ಗಿಡವನ್ನು ನಾಟಿ ಮಾಡಿ ಬಸಳೆಯನ್ನು ಬೆಳೆಸ್ಕೊಳ್ಬೋದು. ಆರೋಗ್ಯಕ್ಕೂ ಕೂಡ ತುಂಬಾ ಉತ್ತಮವಾದ ಒಂದು ತರಕಾರಿ ಬಸಳೆ. ಧನ್ಯವಾದಗಳು ಸ್ನೇಹಿತರೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.